ಎಲ್ಲ ಒಟ್ಟಾದ್ರು ಆ ಬಿರ್ದಾವಳಿ ನಾವು ಹೊಳಗ್ ಬಿಡ್ತೀನಿ, ಬೇಡಪ್ಪ ನಾನು ತುಂಬಾ ಬಡವ ಇದ್ದೀನಿ ಅಂತ ಪುಣ್ಯಾತ್ಮ ಅರ್ಜುನನೇ ಜೋಗಿ ಆಗಿ ಬಂದ ನನ್ನ ಮೇಲೆ, ಇದರಿಂದ ನಾನು ಹಾಡು ಹೇಳ್ಕೊಂಡು ಜೀವನ ಮಾಡ್ತೇನೆ. ಅಲ್ಲಿಂದ ಜೋಗಿಯನ್ನು
ಅರ್ಜುನ ಕಾಲಘಟ್ಟದಿಂದ ಪ್ರಾರಂಭ ಆದಂತ ಜೋಗಿ ಒಂದು ಕಲೆ,
ಈತ ಯಾವಾಗ ಇಸ್ಕೊಂಡ ಅಲ್ಲಿಂದ ನಮ್ಮ ಜೋಗಿ ಸಮುದಾಯ ಬೆಳೀತು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಒಂದು ಕಲೆ ಅರ್ಜುನನ ಕಲೆ,
ಕಲೆ ಅರ್ಜುನ್ ಜೋಗಿ ಕಲೆ, ಪಾಂಡವರ ಕಲೆ, ಪಾಂಡವರಿಂದ ಬಂದಂತ ಜೋಗಿ ಕಲೆ.
ಪಾಂಡವರಿಂದ ಬಂದಂತ ಜೋಗಿ ಕಲೆ.
ಈಗ ಇವು ಎಲ್ಲ ಕಡಿಮೆ ಮಾಡಿದ್ದಾರೆ ಹಾಡೋರು, ಈಗ ಕೇಳೋರು ಇಲ್ಲ. ಈಗೆಲ್ಲ ಈ ಹೊಸ ಹೊಸದೀಗ ಈಗ ಜನಪದ ಗೀತೆ ಕಡೆಗೆ ಹೋಗ್ಬಿಟ್ರು.
ಈಗ ಸಮಾಜದಲ್ಲಿ ಆ ನಿಮ್ಮ ಒಂದು ಈ ಕಲೆಗೆ ಜನ ಯಾವ ತರ ರೆಸ್ಪಾನ್ಸ್ ಕೊಟ್ರು, ಯಾವ ತರ ನಿಮಗೆ ಗೌರವ ಕೊಟ್ರು, ಅಥವಾ ಏನ್ ಕಾಲಘಟ್ಟ ಬಂತು?
ಹ್ಮ್ ಹ್ಮ್ ನೋಡಿ, ನಮ್ಮ ಜೋಗಿ ಕಥೆಗಳು ಅಂದ್ರೆ ಬರೀ ಹಾಡ್ನ್ಯಾಗ ಮುಗಿಲ್ಲ, ಪಾಂಡವರ ಕಥೆನೇ ಮುಗಿಲ್ಲ, ರಾಜ ಮಹಾರಾಜರ ಕಥೆ ಮಾಡ್ತಾರೆ ನಮ್ಮವ್ರು.
ಹ್ಮ್ ಹ್ಮ್
ಈ ತಂಡದಲ್ಲಿ ರಾಜ ಮಹಾರಾಜ ಅಂದ್ರೆ ರಾಜಹಂಸ ಪರಮಹಂಸನ ಕಥೆ, ರಾಜ ಲಕ್ಷಾಪತಿ ಕಥೆ, ರಾಜ ಕಿರೀಟ ಮಂದೂರು ಜಾಲಿ ಗುಲ್ ಬಖಾವಾಲಿ ಕಥೆ ಕೇಳಿರ್ಬೋದು ನೀವು.
ಹೌದು, ಖವಾಲಿ ಖವಾಲಿ.
ಗುಲ್ ಬಖಾವಾಲಿ ಅಂತ ಹೇಳಿ ಬಹಳ ದೊಡ್ಡ ಅಂತ ಕಥೆಗಳನ್ನು ಮಾಡ್ತೇವೆ.
ಹ್ಮ್
ಒಂದು ಇಪ್ಪತ್ತರಿಂದ ಮೂವತ್ತು ಕತೆ ರಾತ್ರಿ ಬೆಳಗು ಆಗ್ತವೆ, ಒಂದೊಂದು ಕತೆ ಬೆಳವರೆಗೂ ಆಗ್ತದೆ.
ಒಂದು ಕತೆ ರಾತ್ರಿ ಬೆಳಕು.
ಅಂಥದ್ದನ್ನು ಕೇಳಬೇಕಾದ್ರೆ ಊರಿಂದ ಊರಿಗೆ ಗಾಡಿ ಕಟ್ಕೊಂಡ್ ಬರ್ತಿದ್ರು. ನಾನೇ ಹಾಡ್ಬೇಕಾದ್ರೆ ಇತ್ತಿತ್ಲಾಗೆ ಉಳಿವಿ ಇರಬಹುದು, ಇತ್ಲಾಗ ಆನೋಟಿ ಕಡೆಗೆ ಇರಬಹುದು, ಸೊರಬದ ಕಡೆ ಇರ್ಬೋದು, ಹಳ್ಳಿ ಕಡೆಗೆ ಈಗಲೂ ಮಾಡಿಸ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದೇನೆ. ಈಗ ಆ ನಾಡಿಂದ ಒಂದ್ ಬರಲ್ಲ, ಆ ಊರ್ ಜನ ಕುತ್ಕೊಂಡು ಕೇಳ್ತಾರೆ. ಈಗಲೂ ಆ ಕಥೆಯನ್ನು ಕೇಳುವಂತ ಜನ ಇದ್ದಾರೆ.
ಈ ಸಂದರ್ಭದಲ್ಲಿ ನಿಮಗೆ ಪ್ರಶ್ನೆ ಬರ್ತಾ ಇದೆ, ಆಧುನಿಕ ಕಲೆ ಬಂದಿದೆ, ಆಧುನಿಕ ತಂತ್ರಜ್ಞಾನ ಬಂದಿದೆ, ಆಧುನಿಕ ಒಂದು ಜಗತ್ತು ಬಂದಿದೆ.
ಹೇಳಿ. ಹ್ಮ್
ಈ ಒಂದು ಆಧುನಿಕ ಜಗತ್ತಿನ ಪೆಟ್ಟು ನಿಮ್ಮ ಈ ಕಲೆ ಮೇಲೆ ಏನ್ ಬಿತ್ತು ಅನ್ನೋದು ನನ್ನ ಪ್ರಶ್ನೆ.
ಬಿತ್ತು ಒಂದ್ ಸ್ವಲ್ಪ ದಿವಸ, ಏನ್ ಬಹಳ ವರ್ಷ, ಒಂದು ಐದಾರು ವರ್ಷ ಇದ್ರ ಮೇಲೆ ಪರಿಣಾಮ ಬೀರ್ತು ಅಂತ ಹೇಳ್ತೇನೆ. ಯಾಕಂದ್ರೆ ಅವತ್ತಿಂದ ಇವತ್ತಿನವರು ಮಾಡ್ಕೊಂತಾನೆ ಇದೇನಲ್ಲ, ನಿಲ್ಸ್ಲಿಲ್ಲ ನಾನು ಕಾರ್ಯ ನಿಲ್ಸ್ಲಿಲ್ಲ.
ಯಾವತ್ತೂ ನಿಲ್ಸಿಲ್ಲ.
ಮಳೆಗಾಲ, ಬೇಸಿಗೆ, ಚೌತಿ ಬರ್ಲಿ, ದಸರಾ ಬರ್ಲಿ, ದೀಪಾವಳಿ ಬರ್ಲಿ, ಕಾರ್ತಿಕ ಬರ್ಲಿ, ಮಾಡ್ತಾನೆ ಇದೇನಲ್ಲ. ಹಾಗಾಗಿ ಇದಕ್ಕೇನ್ ತೊಂದರೆ ಆಗಿಲ್ಲ.
ಮಧ್ಯದಲ್ಲಿ ನಾಲ್ಕೈದು ವರ್ಷ
ಸ್ವಲ್ಪ ದಿವಸ ಒಂದ್ ನಾಲ್ಕೈದು ವರ್ಷ ಈ ಹೊಸದಾಗಿ ಏನು ಮಾಧ್ಯಮಗಳು ಬಂದ್ವಲ್ಲ, ಈ ಟಿವಿ ಬಂದಾಗ ಒಂದ್ ನಾಲ್ಕು ವರ್ಷ, ಈ ಮೊಬೈಲ್ಗಳು ಬಂದಾಗ ಒಂದ್ ಎರಡು ವರ್ಷ, ಮತ್ತೆ ಜನ ಮತ್ತೆ ವಾಪಸ್ ಜನಪದ ಕಡೆಗೆ ಬಂದಿದೆ. ಈಗ ನಾವು ಹಾಗೆ ಆ, ಬರೀ ಅದನ್ನ ಹಳೆಯದೇ ಹೇಳ್ಕೊಂಡು ಕುಂದ್ರೋದಿಲ್ಲ. ಒಂದು ಕಥೆ ಒಂದ್ ಅರ್ಧ ಗಂಟೆ ಹೇಳ್ತೀವಿ, ಅಲ್ಲಿ ಏನಾದ್ರು ನಗಬೇಕು, ಜನ ಎಲ್ಲ ನಗಾಡ್ಬೇಕು, ಒಂದ್ ಐದು ನಿಮಿಷ ನಗಾಡ್ಬೇಕು ಅಂತ ಲಾವಣಿಗಳು, ಶರೀಫನ್ ತತ್ವಪದಗಳು, ಜನಪದ ಗೀತೆ, ಹೆಣ್ಣು ಮಕ್ಳು ಬದಲಾವಣೆ ಮಾಡ್ತೇವೆ.
ನೀವು ಕಾಲಘಟ್ಟಕ್ಕೆ ತಕ್ಕಂತೆ ಬದಲಾಗ್ತಾ ಇದೆ,
ಕತೆ ಕತೆ ಒಂದೇ, ಅದು ನಡೀತಾನೆ ಇರ್ತದೆ ಅಲ್ಲ.
ಹೇಳುವ ಶೈಲಿಯಲ್ಲಿ ಬದಲಾವಣೆ ಆಗಿದೆ.
ಬೇರೆ ಬೇರೆ ಹಾಡುಗಳನ್ನು ನಾವು ರಚನೆ ಮಾಡ್ಕೊಂಡು ಲಾವಣಿಗಳು ಮಾಡ್ಕೊಂಡು ಇವತ್ತಿನ ಜನರಿಗೆ ಏನ್ ಬೇಕೋ ಅದನ್ನು ನೀಡ್ತಾ ಇದ್ದೇವೆ.
ಒಂದು ನಗು ಪದ ಹೇಳ್ಬೇಕು ಅಂದ್ರೆ ಯಾವ್ದು ಹೇಳ್ತೀರಿ?
ಇದಾವೆ, ಹೇಳ್ತೀವಿ.
ಒಂದು ಹೇಳಿ ನೋಡೋಣ.
ಈ ರಾಣೆಬೆನ್ನೂರು ಸಮಂ ಸಾಬ ಅವರು ಬಹಳಂತ ತನ್ನಷ್ಟಿಗೆ ತಾನೇ ಹಾಡುಗಳನ್ನು ರಚನೆ ಮಾಡಿ ಹಾಡುವಂತ ಒಬ್ಬ ಸಮರ ಧೀರ. ಆತ ಔಷಧಿಗಳನ್ನು ಮಾಡ್ತಿದ್ದ, ಕಾಲು ನೋವಿಗೆ, ಸೊಂಟ ನೋವಿಗೆ, ಜ್ವರಕ್ಕೆ ಇಂತ ಕೆಲವೊಂದು ತಾನೇ ತಯಾರು ಮಾಡಿ ಅದರಿಂದ ಬಹಳ ಜನರಿಗೆ ಅನುಕೂಲ ಆಗ್ತಿತ್ತು. ಅದಾಗೆಲ್ಲ ನಾಲ್ಕನೇ ಎಂಟನೇ ಕಮ್ಮಿ. ಆತ ಏನ್ ಮಾಡ್ತಿದ್ದ, ಪ್ರತಿ ಸಂತೆಯಲ್ಲಿ ಹೋಗಿ ಒಂದು ಕೆಂಪು ಬಣ್ಣದ ಶಾಲ ಹಾಸಿ ಆ ವಸ್ತು ತಯಾರು ಮಾಡಿರುವಂತ ಬಾಟ್ಲಿಗಳು ಇಟ್ಕೊಂಡು ತಮ್ಮಡಿ ಕೈಯಲ್ಲಿ ಹಿಡ್ಕೊಂಡು ಲಾವಣಿಗಳನ್ನು ಹಾಡ್ತಿದ್ದ. ಇವನು ಲಾವಣಿ ಕೇಳಕ್ ಆ ಜನಗಳು ಬರ್ತಿದ್ರು ಸಂತೆ ದಿವಸ, ಅಂತಂತ ಒಳ್ಳೆ ಒಳ್ಳೆ ಲಾವಣಿ ಹಾಡ್ತಿದ್ರು ಅವರು.
ಹಾಡಿ
ಆವಾಗ ಇದನ್ನ ಒಂದು ಹಾಡಾದ್ಮೇಲೆ ಇದು ಅಡ್ವರ್ಟೈಸ್ ಮಾಡ್ತಿದ್ರು, ಇದು ಚಳಿ ಜ್ವರಕ್ಕೆ, ಇದು ಕಾಲು ನೋವಿಗೆ, ಇದು ಕೈ ನೋವಿಗೆ ಅಂದಾಗ ವ್ಯಾಪಾರ ಮಾಡ್ತಿದ್ರು. ಅದಕ್ಕಾಗಿ ಲಾವಣಿಗಳು ತಯಾರು ಮಾಡಿದ್ರು. ಎಂತ ಕಾಲ ಬಂತೆ ಯವ್ವ ಇಂದು ನಮ್ಮ ಹೇಳ್ತಾಳ್ರಿ, ಇಂಥದೆಲ್ಲ ಇದ್ದಿಲ್ಲವ್ವ ನಮ್ಮ ಕಾಲ ಕಂತಾಳ್ರಿ, ಇಂಥದೆಲ್ಲ ಇದ್ದಿಲ್ಲವ್ವ ನಮ್ಮ ಕಾಲ ಕಂತಾಳ್ರಿ. ಎಂಟಕ್ಕೆ ಎದ್ದು ಗಂಟೆ ನೋಡಿ ಗಂಟ ಮೋರೆ ಹಾಕ್ತಾರಿ, ಎಂಟಕ್ಕೆದ್ದು ಗಂಟೆ ನೋಡಿ ಗಂಟ ಮೋರೆ ಹಾಕ್ತಾರಿ, ಗಂಟೆಕ ಸ್ವಲ್ಪ ಬುದ್ಧಿ ಇಲ್ಲ ಎಬ್ಬಿಸಿ ಬಿಡ್ತು ಅಂತಾರಿ, ಗಂಟೆಕ ಸ್ವಲ್ಪ ಬುದ್ಧಿ ಇಲ್ಲ ಎಬ್ಬಿಸಿ ಬಿಡ್ತು ಅಂತಾರಿ. ಮೂಕ ಗೀಕ ತೊಳೆಯೋದಿಲ್ಲ, ಹಲ್ಲಗಿಲ್ಲ ತಿಕ್ಕೋದಿಲ್ಲ, ಸುನೋ ಪೌಡರ್ ಮಖಕ್ಕೆ ಹಚ್ಚಿ ತಿರುಗ್ತಾರಿ. ಎಂತ ಕಾಲ ಬಂತೆ ಯವ್ವ ಇಂದು ನಮ್ಮ ಹೇಳ್ತಾಳ್ರಿ, ಇಂಥದೆಲ್ಲ ಇದ್ದಿಲ್ಲವ್ವ ನಮ್ಮ ಕಾಲ ಕಂತಾಳ್ರಿ. ಖಾದಿ ಶೀರಿ ಇಳಕಲ್ ಶೀರಿ ವಜ್ಜಿ ಆಗ್ತಾವಂತಾರಿ, ಖಾದಿ ಶೀರಿ ಕರಿ ಶೀರಿ ವಜ್ಜಿ ಆಗ್ತಾವಂತಾರಿ, ನೆಲ ಗುಡಿಸುವಂತ ಶೀರಿ ತಿದ್ದಿ ತೀಡಿ ಉಡ್ತಾರಿ. ಗಂಡರ ಕೂಡ ಮುಂಬೈಯಿಂದ ಕಾಲಿಗೆ ಚಪ್ಪಲ್ ತರ್ಸ್ಯಾರ್ರಿ, ಗಂಡರ ಕೂಡ ಮುಂಬೈಯಿಂದ ಕಾಲಿಗೆ ಚಪ್ಪಲ್ ತರ್ಸ್ಯಾರ್ರಿ, ಅರ್ಧ ಕಾಲಿಗೆ ಚಪ್ಪಲ್ ಮೆಟ್ಟಿ ಛತ್ರಿ ಹಿಡಿದು ತಿರುಗ್ತಾರ್ರಿ. ಎರ್ಪಿನ ಗಿರ್ಪಿನ ರಿಬ್ಬನ್ ಗಿಬ್ಬನ್ ಕೂದಲ ಒಂದೊಂದಿಡ್ತಾರಿ, ಗಿರ್ಪಿನ ಗಿರ್ಪಿನ ರಿಬ್ಬನ್ ಗಿಬ್ಬನ್ ಕೂದಲ ಒಂದೊಂದಿಡ್ತಾರಿ, ತುರಬಿಗೆ ಇಪ್ಪತ್ತೇಳು ಆಕಡ ಕಡ್ಡಿ ಮ್ಯಾಲೆ ಮತ್ತೊಂದಿಡ್ತಾರಿ. ಎಂತ ಕಾಲ ಬಂತ ಯವ್ವ ಇಂದು ನಮ್ಮ ಹೇಳ್ತಾಳ್ರಿ. ರಾಣೆಬೆನ್ನೂರ ಕವಿಗಳ ಕುಂತ ಜನಕ ತಿಳಿತಾವ್ರಿ, ಕೈ ಮುಗದು ಸಮಂ ಸಾಹೇಬ ಲಾವಣಿ ಮಾಡಿ ಹಾಡ್ತಾರ್ರಿ. ಈ ತರ.
ಈ ತರ ಒಂದು ಹಾಡಿದಾಗ ಜನ ಸ್ವಲ್ಪ ನಗ್ತಾರೆ, ಆ ಕಾಲಘಟ್ಟಕ್ಕೆ ನೆನಪು ಮಾಡ್ಕೊಂತಾರೆ.
ಹ ಹೌದೌದು.
ಈ ಒಂದು ಸಂದರ್ಭದಲ್ಲಿ ಕೊರೋನಾ ಅಂತ ಒಂದು ಬಂದ್ ಹೋಯ್ತು.
ಹ್ಮ್
ಆ ಕೊರೋನಾ ಕಾಲದಲ್ಲಿ ನಿಮ್ಮ ಸಂಕಷ್ಟ ಹೇಗಿತ್ತು ಅಂತ ಒಂದ್ ಸ್ವಲ್ಪ ನೆನಪು ಮಾಡ್ತೀರಾ?
ಸಂಕಷ್ಟ ಆತು. ಕಾರಣ ಯಾಕಂದ್ರೆ ಎಲ್ಲಿ ಹೊರಗೆ ಹೊಂಡಂಗಿರ್ಲಿಲ್ಲ.
ಆ ಯಾರ ಮನೆಯಿಂದ ಯಾರ ಮನೆಗೆ ಹೋಗಿ ತರಂಗಿರ್ಲಿಲ್ಲ, ಸಂತಿ ಪೇಟೆಗೆ ಹೋಗಿ ದುಡ್ಡು ಕೊಟ್ಟ ಅಂಗಡಿನಾನು ತರಂಗಿರ್ಲಿಲ್ಲ. ಇಲ್ಲಿ ಯಾರು ಹೊರಗಡೆ ಅವರು ಬಂದ್ರು ಅಂದ್ರೆ ಅವ್ರ ಮನೆಗೆ ಕೆರೋನಾ ಇರ್ಲಿ ಇರ್ದಾಗಿರ್ಲಿ ಶೀಲ್ ಹಾಕಿ ಹೋಗ್ಬಿಡ್ತಿದ್ರು. ಯಾರು ಅವ್ರ ಮನೆಗೆ ಹೋಗ್ಬಾರ್ದಂತ ಬ್ಯಾನರ್ ಹಾಕ್ತಿದ್ರು. ಆವಾಗ ಏನ್ ಮಾಡ್ತಿದ್ರು, ಊರ್ ಜನನೇ ಹೆದರಿ ಅಂಗಳದಾಗೂ ಓಡಾಡ್ತಿರ್ಲಿಲ್ಲ, ದೂರ ದೂರ ಓಡಾಡುವಂತ ಕಾಲ ಬಂದಿತ್ತು. ಆ ಆದ್ರೆ ಕೆಲವೊಬ್ರು ಇವರು ಸಂದರ್ಶನ ಮಾಡಕ್ ಆ ಕಾಲದಲ್ಲಿ ಬಂದು ವಿಡಿಯೋ ಮಾಡ್ಕೊಂಡು ಟಿವಿಗೂ ಕೊಟ್ರು, ಮತ್ತೆ ಹೀಗೆ ನಿಮ್ಮ ಯೂಟ್ಯೂಬ್ಗಳಿಗೆಲ್ಲ ಕಾರ್ಯಕ್ರಮ ಮಾಡ್ತಾರೆ. ಡಿ ಮಂಜುನಾಥ್ ಅಂತ ಹೇಳಿ
ಹ್ಮ್
ಕರ್ನಾಟಕ ಜನಪದ ಪರಿಷತ್ ಜಿಲ್ಲಾ ಅಧ್ಯಕ್ಷರು ಮತ್ತು ಈಗ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹೌದು.
ಅಧ್ಯಕ್ಷ ಅಧ್ಯಕ್ಷರು
ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ ಆ ಕಾಲದಲ್ಲಿ ಕೂಡ. ಆ ಕೆಲವೊಬ್ಬ ಇವರಿಗೆಲ್ಲ ಕಲಾವಿದರಿಗೆ, ಬಡವರಿಗೆ ಒಂದೊಂದು ಮೂರು ನಾಲ್ಕು ಸಾವಿರ ರೂಪಾಯಿ ಕಿಟ್ಗಳನ್ನು ಕೊಟ್ಟರು. ಅದರಲ್ಲಿ ಅಕ್ಕಿ ಇತ್ತು, ಉಪ್ಪು ಹುಳಿ ಇತ್ತು, ಮೆಣಸಿತ್ತು, ದಿನಸಿ ಸಾಮಾನು ಏನ್ ಬೇಕಿತ್ತು ಅದನ್ನು ಕೊಟ್ಟಿದ್ದಾರೆ ಕಲಾವಿದರಿಗೆ. ಆ ಮತ್ತೆ ನಮಗೆ ಸ್ವಲ್ಪ ಸಂಭಾವನೆಯನ್ನು ಕೊಟ್ಟಿದ್ದಾರೆ. ಹಾಡು ಹೇಳಿಸಿ
ಕೊರೋನಾ ಕಾಲದಲ್ಲಿ ನೀವು ಜಾಗೃತಿ ಮೂಡಿಸುವಂತ ಹಾಡು ಹಾಡಿದ್ದೀರಿ, ಅದರಿಂದ ಬೆನಿಫಿಟ್ ಏನಾದ್ರು ಆಯ್ತಾ?
ಹಾಡಿದೇವಿ. ಇಲ್ಲ ಅಂತ ಬೆನಿಫಿಟ್ ಅಲ್ಲ, ಅಲ್ಪ ಸ್ವಲ್ಪ ಆಗಿರ್ಬೋದು, ಬಹಳಷ್ಟು ಅಂತ
ಸರ್ಕಾರದಿಂದ ಸಂಭಾವನೆ ಅಂತ ಸಿಗ್ತಾ ಇತ್ತಲ್ಲ, ಏನ್ ಸಿಗ್ತಾ ಇತ್ತು?
ಎಲ್ಲರಿಗೂ ಬರ್ತಾ ಇಲ್ಲ ಅದು. ಈ ಪ್ರಶಸ್ತಿ ತಗೊಂಡವರಿಗೆ, ವಯಸ್ಸಾದವರಿಗೆ ಒಂದ್ ಎರಡು ಸಾವಿರ ರೂಪಾಯಿ ಸರ್ಕಾರದಿಂದ ಬರ್ತದೆ ಅಷ್ಟೇ.
ನಿಮ್ ಪ್ರಚಾರದ ಕಾರ್ಯಕ್ರಮದಿಂದ ಸರ್ಕಾರದಿಂದ ಏನು ಕಾಯಮ್ಮು ಏನು ಸಿಗಂತ
ಹ್ಮ್ ಕಾಯಮಲ್ಲ, ಅವರಿಗೆ ಸರ್ಕಾರದಿಂದ ಈ ಇಲಾಖೆಗಳಿಗೆ ಇಂತಿಷ್ಟು ಎರಡೇ ರಾಜ್ಯಕ್ಕೆ ಹಂಚಬೇಕಲ್ಲ, ಶಿವಮೊಗ್ಗ ಜಿಲ್ಲಾಕ್ಕೆ ಇಷ್ಟು ಅಂತ ಕೊಡ್ತಿದ್ರು. ಒಂದ್ ಪಲ್ಸ್ ಪೋಲಿಯೋ ಕಾಯಿಲೆ, ಒಂದ್ ಎಚ್ I V AIDS ಬಂದಾಗ ಇದನ್ನ ನಿಯಂತ್ರಣಕ್ಕಾಗಿ ಇಂಥ ಇಲಾಖೆಗೆ ಇಷ್ಟು ಅಮೌಂಟ್ ಅಂತ ಕೊಡ್ತಿದ್ರು. ಅವರು ಬೀದಿ ನಾಟಕದವರಿಗೆ, ಕಿನ್ನರಿ ಜೋಗಿಗಳಿಗೆ, ಇನ್ನು ಹಲವಾರು ಕಲಾವಿದರಿಗೆ ಒಂದು ಹತ್ತತ್ತು ಕಾರ್ಯಕ್ರಮ ತಿಂಗಳಿಗೆ ಒಂದು ಹದಿನೈದು ಹತ್ತು ಕಾರ್ಯಕ್ರಮ, ಅದಕ್ಕೆ ಇಷ್ಟು ಅಂತ ದುಡ್ಡು.
ಒಂದ್ಸರಿ ಕೊಟ್ಟು ಬಿಟ್ರೆ ಮುಗೀತು.
ಅವರು ಮತ್ತೆ ಎಲ್ಲ ಪಂಚಾಯತ್ಗೆ ಮೊದಲನೇ ಲೆಟರ್ ಮಾಡ್ತಿದ್ರು, ಸೆಕ್ರೆಟರಿ ಅವರಿಗೆ ಇದು ಮಾಡ್ತಿದ್ರು. ಆವಾಗ ನಮ್ಗೆ ಊಟ ತಿಂಡಿ ವಸತಿ ಅವರೇ ನೋಡ್ಕೊಳ್ತಿದ್ರು ಗ್ರಾಮ ಪಂಚಾಯತಿಂದ.
ಈ ಕಲೆ ಪ್ರಾರಂಭ ಮಾಡಿ ನೀವ್ ಎಷ್ಟು ವರ್ಷ ಆಯ್ತು ಈ ಕಲೆ ಪ್ರಾರಂಭ ಮಾಡಿ ನಿಮ್ ಜೀವನದಲ್ಲಿ?
ಯಾವುದು ಈ ನಮ್ಮ ಜೋಗಿ ಕಲೆ, ಜೋಗಿ ಕಲೆ ಮಾಡಿ ಒಂದು ಐವತ್ತೈದು ವಯಸ್ಸಾಯ್ತು ನಾನು ಸರ್.
ಹಾ, ಐವತ್ತೈದು ವರ್ಷದಿಂದ ಮಾಡ್ತಾ ಇದ್ರಿ.
ಬಾಲ್ಯದಿಂದಾನೇ ಕಲ್ಕೊಂಡು ಬಂದೆ.
ಈ ಮೂರು ಸಾವಿರ ಪಿ ಸನ್ಮಾನದಲ್ಲಿ ನಿಮಗೆ ನೆನಪು ಮಾಡುವಂತ ಕೆಲವೊಂದು ಸನ್ಮಾನ ಅಂದ್ರೆ ಯಾವ್ದಾವ್ದು ನೆನಪು ಮಾಡ್ತೀರಿ ನೀವು?
ಮಂಗಳೂರು ಸಂದೇಶ ಪ್ರಶಸ್ತಿ ಬಹಳ ವಿಶೇಷವಾಗಿ ಮಾಡಿಕೊಡ್ತಾರೆ.
ಹ್ಮ್
ಮಂಗಳೂರು ಸಂದೇಶ ಫೌಂಡೇಶನ್ ಅಂತ ಇದೆ.
ಯಾವ ಇಸ್ವಿಯಲ್ಲಿ ಸಿಗ್ತದೋ?
ಆ ಅದು ನನಗೆ ಎರಡು ಸಾವಿರದ ಇಸ್ವಿಯಲ್ಲಿ
ಹ್ಮ್ ಆಮೇಲೆ ಯಾವ ಪ್ರಶಸ್ತಿ ನೆನಪು ಮಾಡಕ್ ಇಷ್ಟಪಡ್ತೀರಿ?
ತೊಂಬತ್ತೊಂಬತ್ತರಲ್ಲಿ ರಾಜ್ಯೋತ್ಸವ ಗೋಲ್ಡ್ ಮೆಡಲ್, ಬಂಗಾರ ಮೆಡಲ್ ಇಪ್ಪತ್ತೈದು ಗ್ರಾಮ್, ಆ ಕಾಲದಲ್ಲಿ ಹತ್ತು ಸಾವಿರ.
ರಾಜ್ಯೋತ್ಸವ. ಹ್ಮ್ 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 ಆಮೇಲೆ
ಈಗ ಅದಕ್ಕೆ ಐದು ಲಕ್ಷ.
ರಾಜ್ಯೋತ್ಸವ ಪ್ರಶಸ್ತಿಗೆ.
ಹೌದು, ಈಗ ಐದು ಲಕ್ಷ ಮಾಡಿದ್ದಾರೆ.
ಹ್ಮ್
ನಮ್ಗೆ ಆವಾಗ ಹತ್ತು ಸಾವಿರ ಇತ್ತು. ಆಮೇಲೆ ಎರಡು ಸಾವಿರದ ಆರರಲ್ಲಿ ಜನಪದ ಅಕಾಡೆಮಿ ಸಿದ್ದರಾಮಯ್ಯ ಸರ್ಕಾರ ಆವಾಗೂ ಇತ್ತು.
ಹ್ಮ್ ಹ್ಮ್
ಆವಾಗೂ ನನಗೆ ಹತ್ತು ಸಾವಿರ ರೂಪಾಯಿ ಗೋಲ್ಡ್ ಮೆಡಲ್ ಎಲ್ಲ ಮೂಮೆಂಟ್ಸ್ ಇವೆಲ್ಲ ಕೊಟ್ಟಿದ್ದಾರೆ.
ಹ್ಮ್
ಅದು ಜನಪದ ಅಕಾಡೆಮಿ, ಅದು ರಾಜ್ಯ ಪ್ರಶಸ್ತಿ. ಮಂಗಳೂರು ಸಂದೇಶ ಪ್ರಶಸ್ತಿ, ದೊಡ್ಡಮನಿ ಲಿಂಗೇಗೌಡ ಪ್ರಶಸ್ತಿ ರಾಮನಗರದಿಂದ, ಹಾಗೆ ನಮ್ಮ ಜೋಗಿ ಸಂಘದಿಂದ ಜನಪದ ರತ್ನ, ಅವೆಲ್ಲ ಸಂಸ್ಥೆಯಿಂದ ಬಂದವು. ಆರ್ಯಭಟ್ಟ ಅಂತ ಕೊಟ್ಟರು ಚಿನ್ಮಯ ಸಂಸ್ಥೆಯವರು. ಹಿಂಗೆ ಅಲ್ಪ ಸ್ವಲ್ಪ ಐದು ಸಾವಿರ ಹತ್ತು ಸಾವಿರ ಹಿಂಗ.
ಹ್ಮ್ ಹ್ಮ್ ಇತ್ತೀಚೆಗೆ ರಾಷ್ಟ್ರೀಯ ಪ್ರಶಸ್ತಿ ಬಂತು ಅಂತ ಹೇಳಿ ತುಂಬಾ ಹೆಸರು ಮಾಡಿದ್ರಿ ನೀವು.
ಹ್ಮ್.
ಆ ಪ್ರಶಸ್ತಿ ಏನು?